Hello friends, Yashu krushigara channel ನೋಡ್ತಿರೋ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಅಂದರೆ ನಾಲ್ಕು ಪಾರಿವಾಳಗಳಿದ್ದು ಫ್ರೆಂಡ್ಸ್, ಗಂಡು ಪಾರಿವಾಳಗಳು ಸೇಲ್ ಸೇಲ್ಗಿದ್ದು. ಆದ್ದರಿಂದ ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಪಾರಿವಾಳಗಳನ್ನು ತೋರಿಸ್ಕೊಂಡು ಯಾವ ರೀತಿ ಇವೆ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಪ್ರಾರಂಭ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಫಸ್ಟ್ನೇ ಹಕ್ಕಿ, ಬೂಟು ಬರೀ ಜುಟ್ಟು ಬುಟ್ಟಿಲ್ಲ, ಬೂಟು ತಾಮ್ರಲು ನೋಡ್ತಾ ಇರ್ಬೋದು. ಇದು ಫ್ರೆಂಡ್ಸ್ ಅಲ್ಲೇ ಒಂಬತ್ತನೇ ಕಳಿ ಆಗೈತೆ, ಒಂಬತ್ತನೇ ಕಳಿ ಅಕ್ಕಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇವು ಪ್ರೈಸ್ ಪ್ರೈಸ್ ಹೇಳ್ಬೇಕಂದ್ರೆ ಮೊದಲು ಹಾಕಿದ್ದು ಮುನ್ನೂರೈವತ್ತು ರೂಪಾಯಿ ಫ್ರೆಂಡ್ಸ್. ಇದು ತಾಮ್ರಲು ಇದುವೆ, ಜುಟ್ಟು ಬುಟ್ಟು ಐತೆ ಇದಕ್ಕೆ, ಜುಟ್ಟು ಬುಟ್ಟು. ಇದು ಫೋರ್ ಹಂಡ್ರೆಡ್ ರುಪೀಸ್, ನಾನ್ನೂರು ರೂಪಾಯಿ ಫ್ರೆಂಡ್ಸ್. ನಿಮಗೆ ಇದಾಗಲೇ ದಸ್ತಾಗೈತೆ, ಅಲ್ಲೇ ಒಂದೂವರೆ ವರ್ಷ ಆಗೈತೆ ಇದಕ್ಕೆ, ದಸ್ತಾಗೈತೆ ಅಕ್ಕಿ. ನೋಡ್ತಾ ಇರ್ಬೋದು ನೀವು, ದಸ್ತಾಗೈತೆ ಅಕ್ಕಿ. ನೋಡಿ ಫ್ರೆಂಡ್, ನೆಕ್ಸ್ಟ್ ಅಕ್ಕಿ ನೋಡ್ತಾ ಇರ್ಬೋದು ನೀವು, ಬ್ಲ್ಯಾಕು, ಪ್ಯೂರ್ ಬ್ಲ್ಯಾಕ್ ಅಲ್ಲ, ಒಂದು ಸ್ವಲ್ಪ ವೈಟು ಇದಾಗೈತೆ. ನೋಡ್ತಾ ಇರ್ಬೋದು ಅಲ್ಲಿ ಹಿಂದ್ಗಡೆ ಭಾಗದಲ್ಲಿ. ಇದು ನಾಲ್ಕನೇ ಕಳಿ ಫ್ರೆಂಡ್ಸ್, ಚೆನ್ನಾಗಿ ಬಂದೈತೆ ಅಕ್ಕಿ ನಾಲ್ಕನೇ ಕಳಿಗೆ. ಇದು ಮುನ್ನೂರೈವತ್ತು ರೂಪಾಯಿ ಫ್ರೆಂಡ್ಸ್ ಪ್ರೈಸು. ಇಷ್ಟ ಆದರೆ ಯಾರು ಫೋನ್ ಮಾಡಿ. ನೋಡ್ತಾ ಇರ್ಬೋದು, ಇದು ಜುಟ್ಟು ಬುಟ್ಟು ಫ್ರೆಂಡ್ಸ್. ಇದು ಆಲೇ ದಸ್ತ ಆಗೈತೆ, ಅಂದರೆ ಹತ್ತನೇ ಕಳಿ ಆಗೈತೆ. ನೋಡ್ತಾ ಇರ್ಬೋದು, ಹತ್ತನೇ ಕಳಿ ಉದ್ರಿ ಬೆಳೆದೈತೆ ಈಗ ಅಂತಲೇ ಹೇಳ್ಬೋದು. ಇದು ಪ್ರೈಸು ಮುನ್ನೂರೈವತ್ತು ರೂಪಾಯಿ ಫ್ರೆಂಡ್ಸ್. ಮೂರು ಮುನ್ನೂರೈವತ್ತು, ಇದು ನಾನ್ನೂರು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಹಕ್ಕಿಗಳು ಯಾವ ರೀತಿ ಇವೆ ಅಂತ, ಆ್ಯಕ್ಟಿವ್ ಆಗಿ ಎಲ್ಲ ಚೆನ್ನಾಗಿ ಐತೆ ಹಕ್ಕಿಗಳು. ಎರಡು ಜುಟ್ಟು ಬುಟ್ಟು, ಒಂದು ಎರಡು ಜುಟ್ಟು ಬುಟ್ಟು ಮತ್ತು ಇನ್ನೆರಡು ಬರೀ ಬೂಟ್ ಐತೆ. ಅವು ಕಡೆ ಇವು ಮೂರು ಫ್ರೆಂಡ್ಸ್ ಮುನ್ನೂರೈವತ್ತು. ನೋಡ್ತಾ ಇರ್ಬೋದು, ಮೂರು ಮುನ್ನೂರೈವತ್ತು ಮತ್ತು ಈ ಹಕ್ಕಿ ನಾನ್ನೂರು. ಈ ಹಕ್ಕಿಗಳು ಇಷ್ಟ ಆದರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮಾಡಿ ಬನ್ನಿ ಅಂತೀನಿ ಫ್ರೆಂಡ್ಸ್. ಮತ್ತು ಅಡ್ರೆಸ್ ಹೇಳೋಕ್ಕಾದರೆ ಯಾವ ಅಡ್ರೆಸ್ ಅಪ್ಪ ಅಂದರೆ ಕೆ ಆರ್ ಪೇಟೆ ತಾಲೂಕು, ಕೆ ಆರ್ ಪೇಟೆ ತಾಲೂಕು, ಬೂಕನಕೆರೆ ಹೋಬಳಿ, ನಾಟ್ನಳ್ಳಿ ಫ್ರೆಂಡ್ಸ್. ನೀವು ಫೋನ್ ಕರೆ ಮಾಡಿಬಿಟ್ಟು ಬಂದರೆ ನಾವು ಅಡ್ರೆಸ್ನು ಕರೆಕ್ಟಾಗಿ ಹೇಳ್ತೀವಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಏನಾದ್ರು ಆಲೇ ಸೇಲ್ ಆಗಿದ್ದರೆ ನೀವು ಫೋನ್ ಮಾಡಿದಾಗ ನಾವು ಆಲೇ ಸೇಲ್ ಆಗೈತೆ ಅಂತ ಹೇಳ್ತೀವಿ ಫ್ರೆಂಡ್ಸ್ ಅಂತ ಹೇಳ್ತೀನಿ ಫೋನ್ ಮಾಡಿದಾಗ ಫ್ರೆಂಡ್ಸ್. ನಿಮಗೆ ಇಷ್ಟ ಆದಲ್ಲಿ ಇವು ಹಕ್ಕಿಗಳು ಫೋನ್ ಕರೆ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್ ಅಂತ ಹೇಳ್ತಾ ಮುಕ್ತಾಯಗೊಳಿಸ್ತೀನಿ ಫ್ರೆಂಡ್ಸ್. ಇನ್ನೊಂದೇನಪ್ಪ ಹೇಳಬೇಕು ಅಂದರೆ, ನೀವು ಭಾನುವಾರ ಫ್ರೆಂಡ್ಸ್, ಭಾನುವಾರ ಬರೋದು ಉತ್ತಮ ಫ್ರೆಂಡ್ಸ್. ನಾವು ಬಾಕಿ ದಿವಸ ಎಲ್ಲ ಹೊರಗಡೆ ಹೋಗಿರ್ತೀವಿ, ಅದರಿಂದ ಭಾನುವಾರ ಬರೋದು ಮುಕ್ತ. ಮತ್ತು ಫೋನ್ ಮಾಡೋದಾದರೆ ಫ್ರೆಂಡ್ಸ್ ನೀವು ಮಧ್ಯಾಹ್ನ ಮೇಲೆ ಮಾಡಿ ಅಂತ ಹೇಳ್ತೀನಿ. ಡೈಲಿ ಯಾವಾಗಲಾದ್ರು ಮಾಡಿದ್ರೆ ಮಧ್ಯಾಹ್ನ ಮೇಲೆ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.